ನಮಸ್ತೆ ಸ್ನೇಹಿತರೆ, Human Rights News World ಸ್ವಾಗತ. ನಾನು ನಿಮ್ಮ ಪ್ರಶಾಂತ್ ಪಿ ಆರ್ ಎಸ್. ನಮ್ಮೊಂದಿಗೆ ವಿಶೇಷ ಅತಿಥಿಯಾಗಿ ಸೌಜನ್ಯ ಪರ ಹೋರಾಟಗಾರರಾಗಿರ್ತ ಆಗಿರ್ತಕ್ಕಂತಹ ದಿನೇಶ್ ಗಾಣಿಗರವರಿದ್ದಾರೆ. ಅವರಿಗೆ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೇನೆ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ.
ಏನು ಎಲ್ಲೋ ದೂರದಲ್ಲಿ ಹೋಗ್ತಾ ಇದ್ರ ವೆಹಿಕಲಲ್ಲಿ, ಏನು ವಿಶೇಷ, ಏನು ಇವತ್ತಿನ ನಿಮ್ಮ ಮತದಾನ ಪ್ರಕ್ರಿಯೆ ಹೇಗೆ ನಡೀತು?
ಇವತ್ತು ಬೆಳಿಗ್ಗೆನೆ ನಾವು ನಮ್ಮ ವಾರ್ಡಿನ ಒಂದು ಮತದಾನ ಕೇಂದ್ರಕ್ಕೆ ಹೋಗಿ ಬೆಳಿಗ್ಗೆ ಏಳು ಗಂಟೆಗೆ ಮತ ಚಲಾಯಿಸಿದ್ದೇವೆ. ಅದು ನೋಟಕ್ಕೆ ಬಹಳಷ್ಟು ಖುಷಿ ಖುಷಿಯ ವಿಚಾರ ಏನ್ ಕೇಳಿದ್ರೆ, ಬಹಳಷ್ಟು ಜನ ನನ್ಗೆ ಇವತ್ತಿನ ದಿನ ಫೋನ್ ಮಾಡಿದ್ದಾರೆ, ಅಣ್ಣ ಇವತ್ತು ನಾವು ನೋಟಕ್ಕೆ ಮತ ನೀಡಿದ್ದೇವೆ, ನಾವು ನೋಟಕ್ಕೆ ಮತ ನೀಡಿದ್ದೇವೆ ಅಂತ ತುಂಬಾ ಜನ ಫೋನ್ ಮಾಡಿದ್ದಾರೆ. ಅದು ಬಹಳ ಖುಷಿಯಾದ ವಿಚಾರ. ಹಾಗಾಗಿ ಇವತ್ತಿನ ಯಶಸ್ವಿ ನೋಟ ಅಭಿಯಾನಕ್ಕೆ ಎಲ್ಲ ಮತದಾರರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಪ್ರಥಮವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನನ್ಗೆ ಒಂದು ಖುಷಿಯ ವಿಚಾರ ಏನ್ ಕೇಳಿದ್ರೆ, ನಾವೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಕ- ಕ- ನಿರಂತರ ಕಾಲದಲ್ಲಿ ನಿರಂತರವಾಗಿ ಎಲೆಕ್ಷನ್ ಅನ್ನು ನೋಡಿದೀವಿ, ಚುನಾವಣೆಯನ್ನು ನೋಡಿದೀವಿ. ಆ ಚುನಾವಣೆಯಲ್ಲಿ ಎಲ್ಲಾ ರಾಜಕೀಯ ಪಕ್ಷಗಳ ಒಂದೊಂದು ಬೂತ್ ಇರ್ತದೆ. ಏನು ಎಲೆಕ್ಷನ್ ಎಲ್ಲಿ ಚುನಾವಣಾ ಬೂತ್ ಇರ್ತದೆ, ಅಲ್ಲಿ ಅದ್ರ ಹೊರಗಡೆ ಎಲೆಕ್ಷನ್ ಪಕ್ಕದಲ್ಲಿ ಎಲ್ಲಾ ರಾಜಕೀಯ ಪಕ್ಷಗಳ ಒಂದೊಂದು ಬೂತ್ ಇರ್ ಇಟ್ಕೊಂಡಿರ್ತಾರೆ.
ಹ್ಮ್
ಈ ಚುನಾವಣೆಯಲ್ಲಿ ಹೊಸದಾಗಿ ಒಂದು ಸೇರ್ಪಡೆಯಾಗಿದೆ, ಅದು ನೋಟಾದ ಬೂತ್. ಅದಕ್ಕೆ ನಾನು ಬಹಳಷ್ಟು ಖುಷಿ ಪಡ್ತೇನೆ.
ಹಾ
ನಾವು ಸುಳ್ಯ ಭಾಗದಲ್ಲಿ ನೋಡ್ತಾ ಇದ್ದೇನೆ, ಸುಳ್ಯ, ಪುತ್ತೂರು, ಆ ಆ ಕಡೆ ಉಜಿರೆ, ಈ ಎಲ್ಲ ಭಾಗದಲ್ಲಿ ಎಲೆಕ್ಷನ್ ಬೂತ್ ತರನೇ ಒಂದು ನೋಟದ ಬೂತ್ ಅನ್ನು ಇಟ್ಕೊಂಡು ಅಭಿಯಾನ ಮಾಡ್ತಿದ್ದಾರೆ.
ಹ್ಮ್
ಇದು ನಿಜವಾದ ಪ್ರಜಾಪ್ರಭುತ್ವ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಹಾ ಈಗ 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 ನೀವು ಸಹ ನೋಟಕ್ಕೆ ಮತದಾನ ಮಾಡಿದ್ದೀರಂತ ಹೇಳಿದ್ರಿ.
ನಿಜವಾದ ಪ್ರಜಾಪ್ರಭುತ್ವ.
ಆದರೆ ಈ ಪ್ರಕ್ರಿಯೆಗಳು, ನೋಟಾ ಪ್ರಕ್ರಿಯೆಗಳು ಈಗ ಯಾವ ಸಂಖ್ಯೆಯಲ್ಲಿ ನಿಮಗೆ ನೋಟಾ ಮತದಾನ ಆಗುವ ಸಾಧ್ಯತೆ ಇದೆ? ಯಾವ ಅಂಕಿಅಂಶದ ಪ್ರಕಾರ, ನಿಮ್ಮ ಒಂದು ಗಣಿತದ ಪ್ರಕಾರ ಯಾವ ಸಂಖ್ಯೆಯಲ್ಲಿ ಸುಳ್ಯ ಮತ್ತು ಉಡುಪಿ ಜಿಲ್ಲೆ ಅಲ್ಲ
ನಮ್ಗೆ ನಮ್ಮ ಲೆಕ್ಕದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎರಡು ಒಂದೂವರೆ ಲಕ್ಷಕ್ಕೂ ಮುಕ್ಕಿ ನೋಟಾ ಮತ ಬೀಳ್ಬೋದು ಅನ್ನೋ ಒಂದು ನಿರೀಕ್ಷೆ ಇದೆ.
ಒಂದೂವರೆ ಲಕ್ಷಕ್ಕೆ ಮಿಕ್ಕಿದ ನಿರೀಕ್ಷೆ ಇದೆ ನಮ್ಮಲ್ಲಿ, ತಮ್ಮಲ್ಲಿ
ಒಂದು ನಿರೀಕ್ಷೆ ಇದೆ. ಒಂದೂವರೆ ಲಕ್ಷಕ್ಕೂ ಜಾಸ್ತಿ ನೋಟಾ ಮತ ಬೀಳುವ ಒಂದು ನಿರೀಕ್ಷೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದೆ.
ಹಾ
ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಸ್ವಲ್ಪ ಒಂದು ಐವತ್ತು ಸಾವಿರ ನೋಟಾ ಮತ ಬೀಳ್ಬೋದು ಅನ್ನುವಂತ ನಿರೀಕ್ಷೆ ಇಟ್ಕೊಂಡಿದ್ದೇವೆ.
ಹಾ ಹಾ ಹಾ
ನಮ್ಗೆ ಅದೆಲ್ಲಕ್ಕಿಂತ ಜಾಸ್ತಿ ಯಾಕೆ ಕೇಳಿದ್ರೆ, ನಾವು ನಿಮ್ಮೊಂದಿಗೆ ಇದ್ದೇವೆ ಅನ್ನುವಂತ ಒಂದು ಭರವಸೆಯ ಮಾತಿದೆಯಲ್ಲ, ಅದಕ್ಕಿಂತ ದೊಡ್ಡದು ಮತ್ತೆ ಯಾವ್ದಿಲ್ಲ.
ಹ್ಮ್
ಮತದಾರ ಹೇಳುವಂತ ಒಂದು ಮಾತು, ನಾವು ನಿಮ್ಮೊಂದಿಗೆ ಇದ್ದೇವೆ, ಯಾವುದೇ ಸಮಯದಲ್ಲಿ ನಾವು ನಿಮ್ಮೊಂದಿಗೆ ಇರ್ತೇವೆ ಅನ್ನುವಂತ ಮಾತು ಹೇಳಿದಾರಲ್ಲ, ಅದು ಬಹಳಷ್ಟು ಖುಷಿ ಕೊಡ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇವತ್ತಿನ ಒಂದು ನೋಟ ಅನ್ನೋದು ಬಹುಶಃ ನಮ್ಮ ದೇಶದ ಇತಿಹಾಸದ ಪುಟ ಸೇರ್ಲಿಕ್ಕೆ ಸಾಧ್ಯ ಸಾಧ್ಯತೆ ಇದೆ.
ಹ್ಮ್
ದೇಶದ ಇತಿಹಾಸ ಪುಟ ಸೇರ್ಲಿಕ್ಕೆ ಸೇರುವಂತ ಒಂದು ಲಕ್ಷಣಗಳು ಕಾಣ್ತಾ ಇದೆ. ಯಾಕೆಂತ ಹೇಳಿದ್ರೆ ಇಡೀ ಎಲ್ಲಾ ರಾಜಕೀಯ ಪಕ್ಷಗಳು ಇವತ್ತು ಹೆದರ್ಕೊಂಡು ಕೂತಿದೆ. ಎಲ್ಲಿ ನೋಟ ಎಷ್ಟು ಬೀಳ್ತದೋ, ಯಾಕೆ ಬೀಳ್ತದೆ ಅನ್ನುವಂಥದ್ದನ್ನು ಹೆದರ್ಕೊಂಡು ಕೂತಿದೆ. ಇವತ್ತೊಂದು ಸಾಮಾಜಿಕ ಜಾಲತಾಣದಲ್ಲಿ ನೋಡಿದೆ, ಯಾರೋ ಒಬ್ರು ಮಾನ್ಯ ಸುಪ್ರೀಂ ಕೋರ್ಟಿಗೆ ಅಪೀಲನ್ನು ಹಾಕಿದ್ದಾರೆ, ನೋಟ ಜಾಸ್ತಿ ಬಂದಲ್ಲಿ ಮರು ಚುನಾವಣೆ ಮಾಡಬೇಕು ಅನ್ನುವಂತ ಒಂದು ಕೂಗು ಕೇಳಿ ಬರ್ತಾ ಇದೆ. ಇದು ರಾಜಕೀಯ ಪಕ್ಷಗಳ ನಿದ್ದೆಯನ್ನು ಗೆಸ್ತಾ ಇದೆ. ಜಾಸ್ತಿ ನೋಟ ಬಿದ್ರೆ ಕಷ್ಟ ಅನ್ನುವಂತ ಮಾತು ಕೇಳಿ ಬರ್ತಾ ಇದೆ.
ಅಲ್ಲ, ಈಗ ಈಗ ಅಂದ ಅಂದ್ರೆ ಆ ಬದಲಾವಣೆಗಳು ಬರಲಿಕ್ಕೆ ಸಾಧ್ಯ ಆಗ್ತದೆ ಈ ನೋಟ ಅನ್ನೋದು ತಮ್ಮ ಪ್ರಕಾರ, ತಮ್ಮ ಅನಿಸಿಕೆ.
ಖಂಡಿತ. ಯಾಕೆಂತ ಹೇಳಿದ್ರೆ ಇವತ್ತು ಇವತ್ತು ಬದಲಾವಣೆ ಇವತ್ತಿಗೆ ಇವತ್ತಿಗೆ ಪ್ರಾರಂಭ ಆದ್ರೆ ಮುಂದಿನ ದಿನ ಅದು ಒಂದು ಹಂತಕ್ಕೆ ಬರ್ತದೆ. ಯಾಕಂದ್ರೆ ನಮ್ಮ ದೇಶದ ಇತಿಹಾಸ ನೋಡಿದಾಗ ಯಾವುದೇ ಒಂದು ವಿಚಾರ ಆದ್ರೂ ಕೂಡ ಪ್ರಥಮ ಬಾರಿಗೆ ಪ್ರಾರಂಭ ಆದಾಗ ನಿಧಾನಗತಿಯಲ್ಲಿ ನಡೀತದೆ. ಒಂದು ಉದಾಹರಣೆ ಅಂದ್ರೆ ಮಾನ್ಯ ಪ್ರಧಾನಮಂತ್ರಿಗಳು ಒಂದು ಹಿಂದೊಮ್ಮೆ ಸ್ವಚ್ಛ ಭಾರತದ ಅಭಿಯಾನದ ಬಗ್ಗೆ ಒಂದು ಕರೆ ಕೊಟ್ರು ಒಂದು ಹತ್ತು ವರ್ಷದ ಹಿಂದೆ. ಇವತ್ತು ಅದು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ, ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದೆ. ಹಾಗೆ ಈ ನೋಟಾ ಅಭಿಯಾನ ಇಷ್ಟು ದಿನದವರೆಗೂ ಜನರಿಗೆ ಜಾಸ್ತಿ ಇದ್ರ ಬಗ್ಗೆ ಅರಿವಿರ್ಲಿಲ್ಲ, ಅದ್ರ ಬಗ್ಗೆ ಜಾಗೃತಿ ಇರ್ಲಿಲ್ಲ. ಈಗ ಅವರಿಗೆ ಜಾಗೃತಿ ಮೂಡಿದೆ. ಈ ಒಂದು ಸೌಜನ್ಯ ಎನ್ನುವ ಒಂದು ಶಕ್ತಿಯಿಂದ ಜನರಲ್ಲಿ ನೋಟಾದ ಬಗ್ಗೆ ಜಾಗೃತಿ ಮೂಡಿದೆ. ಮುಂದೆ ಎಲ್ಲಾ ಚುನಾವಣೆಯಲ್ಲೂ ಕೂಡ ಜನ ಅದನ್ನ ಉಪಯೋಗಿಸ್ತಾರೆ ಅನ್ನುವಂಥ ಭರವಸೆ ನಮ್ಗಿದೆ. ಆಗ ರಾಜಕೀಯ ಪಕ್ಷಗಳಿಗೆ ಇದೊಂದು ಗಾಳ ಅಂದ್ರೆ ಹೆದರಿಕೆ ಅಸ್ತ್ರ ಇದು. ಮತದಾರನಿಗೂ ಹೆದರ್ಬೇಕ ಹೆದರ್ಬೇಕಾದಂತ ಒಂದು ಅನಿವಾರ್ಯತೆ ಬರ್ತದೆ. ಯಾಕಂದ್ರೆ ಮತದಾರರ ಹಂಗಿಲ್ದೆ ಕೆಲಸ ಮಾಡ್ತಿದ್ದಾರೆ ಈಗ ರಾಜಕೀಯ ಪಕ್ಷಗಳು. ಖಾಲಿ ಎಲೆಕ್ಷನ್ ಮಾತ್ರ ಮತದಾರರನ್ನ ಯೂಸ್ ಮಾಡ್ಕೊಳ್ತಾರೆ, ಆಮೇಲೆ ಮತದಾರರ ಬಗ್ಗೆ ಜಾ ಕಾಳಜಿ ಇರುವುದಿಲ್ಲ. ಆದ್ರೆ ಇನ್ನು ಮುಂದೆ ಈ ನೋಟ ಅನ್ನುವಂಥದ್ದು ಮತದಾರರನ್ನು ಕೂಡ ನೋಡ್ಬೇಕಾದಂತ ಅನಿವಾರ್ಯ ಕಾಲಘಟ್ಟದಲ್ಲಿ. ಹಾಗಾಗಿ ನೋಟ ಅನ್ನೋದು ಬಹಳ ಒಂದು ಒಳ್ಳೆಯ ವಿಚಾರ. ಅದು ಮತದಾರನಿಗೆ ಒಂದು ಅಸ್ತ್ರ ಆಗಿ ಪರಿಣಮಿಸಿದೆ. ಈ ಈ ಒಂದು ಚುನಾವಣೆಯಲ್ಲಿ ಅದರ ಆ ಸಾಧಕ ಬಾಧಕಗಳು ಸ್ಪಷ್ಟವಾಗಿ ಎಲ್ಲಾ ರಾಜಕೀಯ ಪಕ್ಷಗಳಿಗೆ ಗೊತ್ತಾಗ್ತದೆ.
ಹಾ, ಈಗ ಈಗ ಚುನಾವಣೆ ಸಮೀಕ್ಷೆ ಪ್ರಕಾರ, ಚುನಾವಣೆ ಸಮೀಕ್ಷೆ ಮತ್ತು ಕೆಲವೊಬ್ರು ಪ ಮಾಡಿದ ಸಮೀಕ್ಷೆ ಪ್ರಕಾರ ನಿಮಗೆ ಸಮೀಕ್ಷೆಯಲ್ಲಿ ಏನು ಯಾವ ರೀತಿಯ ಉತ್ತರ ಬಂದಿತ್ತು ಮತ್ತು ಯಾವ ರೀತಿ ಅದಕ್ಕೆ ಸಂಬಂಧಪಟ್ಟ ವಿಚಾರಗಳು ತಿಳಿದು ಬಂದಿದೆ ಸಮೀಕ್ಷೆಯಲ್ಲಿ, ಚುನಾವಣೆ ಸಮೀಕ್ಷೆಯಲ್ಲಿ?
ಚುನಾವಣೆ ಸಮೀಕ್ಷೆಗಳ ಬಗ್ಗೆ ನಾವೇನು ಜಾಸ್ತಿ ಮಾತಾಡಕ್ ಹೋಗುದಿಲ್ಲ. ಯಾಕಂತ ಹೇಳಿದ್ರೆ ನಾವೀಗ ಸೌಜನ್ಯ ಪರ ಹೋರಾಟದಲ್ಲಿ ತೊಡಗಿಸ್ಕೊಂಡಿರೋದ್ರಿಂದ ನಾವು ಚುನಾವಣೆ ಬಗ್ಗೆ ಜಾಸ್ತಿ ಮಾತಾಡುದಿಲ್ಲ. ಆದ್ರೆ ಒಂದಂತೂ ಸತ್ಯ, ಮತದಾರ ಈ ಈ
ಅಲ್ಲ, ಸಮೀಕ್ಷೆಯಲ್ಲಿ ನಿಮ್ಮ ನೋಟದ ವಿಚಾರಗಳು ಬಂದಿದೆಯಾ ಹೇಗೆ?
ಹಾ, ಸಮೀಕ್ಷೆಯಲ್ಲಿ ನೋಟದ ವಿಚಾರಗಳು ಬಂದಿದೆ, ನೋಟದ ವಿಚಾರಗಳು ಸಮೀಕ್ಷೆಯಲ್ಲಿದೆ.
ಹ್ಮ್ ಹಾ ಯಾವ ಯಾವ ಸಂ ಹಾಂ ಹೇಳಿ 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 ನೀವು ಹೇಳಿ.
ಯಾಕಂದ್ರೆ ಅದು ಎರಡು ಎರಡು ಜಿಲ್ಲೆಯಲ್ಲಿ ಎರಡು ಜಿಲ್ಲೆಯಲ್ಲಿ ಸದ್ದು ಅದು ನೋಟ ಸದ್ದು ಮಾಡ್ತದೆ ಅನ್ನೋದನ್ನು ಹೇಳಿದ್ದಾರೆ. ಉಡುಪಿ ಉಡುಪಿ ಚಿಕ್ಕಮಗಳೂರು ಮತ್ತೆ ದಕ್ಷಿಣ ಕನ್ನಡ ಮಂಗಳೂರು ಜಿಲ್ಲೆಯಲ್ಲಿ ಅದು ನೋಟ ಅನ್ನೋದು ಬಹಳಷ್ಟು ಪ್ರಭಾವ ಬೀರ್ತದೆ ಅನ್ನುವಂತ ಚುನಾವಣಾ ಸಮೀಕ್ಷೆ ಹೇಳ್ತದೆ. ಚುನಾವಣೆ ಸಮೀಕ್ಷೆ ಹೇಳ್ತದೆ, ರಾಜಕೀಯ ಪಂಡಿತರು ವಿಶ್ಲೇಷಣೆ ಮಾಡ್ತಿದ್ದಾರೆ.
ಹ್ಮ್
ನೋಟ ಅನ್ನೋದು ಇಷ್ಟು ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ ಅನ್ನೋದು ವಿಶ್ಲೇಷಣೆ ಮಾಡಿದ್ದಾರೆ.
ಹ್ಮ್
ಹಾಗಾಗಿ ನೋಟ ಅನ್ನೋದು ಮುಂದಿನ ದಿನಗಳಲ್ಲಿ ಕೆಲವರು ಕೆಲವರಿಗೆ ನೋಟ ತಪ್ಪು ಅನ್ನುವ ಅಭಿಪ್ರಾಯ ಇದೆ. ಈ ಈ ಚುನಾವಣೆಯಲ್ಲಿ ಅವರಿಗೆ ಸ್ಪಷ್ಟತೆ ಸಿಗ್ತದೆ. ನೋಟ ನೋಟದ ಪ್ರಭಾವವೇನು, ನೋಟದಿಂದ ಏನು ಪ್ರಯೋಜನ ಇದೆ ಅನ್ನೋದನ್ನ, ಪ್ರಭಾವ ಏನು ಪ್ರಯೋಜನ ಏನು ಅನ್ನೋದು ಅವರಿಗೆ ಮನವರಿಕೆ ಆಗ್ತದೆ, ಎಲ್ರಿಗೂ ಮನವರಿಕೆ ಆಗ್ತದೆ.
ಹ್ಮ್ ಇಲ್ಲ,
ಹಾಗಾಗಿ ನೋಟ ಒಂದು ಒಳ್ಳೆ ಅಸ್ತ್ರ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಹಾ, ಈಗ ನೋಟ ಒಂದು ಒಳ್ಳೆ ಅಸ್ತ್ರ ಅನ್ನೋದು ನಿಮ್ಮ ನಿಮ್ಮ ಭಾವನೆ. ಈಗ ನೀವು ನಿಮ್ಮ ನೋಟದ ಕ್ರಾಂತಿಯನ್ನ ಈಗ ನಿಮ್ಮ ಕೋ ನಿಮ್ಮ ನಿಮ್ಮ ಹೋಮ್ ಟೌನ್ ಅಲ್ಲಿ ಕೋ ಕೋಟದಲ್ಲಿ ಹೇಗೆ ಕಂಡು ಬಂತು ನಿಮಗೆ ದೃಷ್ಟಿ ಹೇಗೆ ದೃಶ್ಯ?
ತುಂಬಾ ಜನ ತುಂಬಾ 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 ಮತದಾರರು ಕೂಡ ನಮ್ಗೆ ಹೇಳಿದ್ದಾರೆ, ನಾವು ಈ ಸಲ ಮತ
ಹಾ ಹ್ಮ್ ಯಾಕಂದ್ರೆ ಯಾಕಂದ್ರೆ ಕೋಟ ಅನ್ನೋದು ಶ್ರೀನಿವಾಸ್ ಪೂಜಾರಿ ಅವರ ಹುಟ್ಟೂರು, ಮತ್ತೆ ಅಲ್ಲಿ ಅಲ್ಲೇ ಅವರ ಮನೆ ಇರುವಂತ ಜಾಗ. ಅಲ್ಲಿ ನೋಟದ ಪ್ರಭಾವ ಹೇಗಿತ್ತು ಅಂತ?
ನೋಟದ ಪ್ರಭಾವ ಖಂಡಿತವಾಗಿ ಇದೆ ಅಲ್ಲಿ.
ಹ್ಮ್
ಇಲ್ಲಿ ಯಾವ ಅಭ್ಯರ್ಥಿ ಯಾರು ಅನ್ನೋದ್ರ ಮುಖ್ಯ ಅಲ್ಲ, ಇಲ್ಲಿ ಯಾರಿಗೆ ಅನ್ಯಾಯ ಆಗಿದೆ ಅನ್ನೋದು ಮುಖ್ಯ ಆಗ್ತದೆ.
ಹ್ಮ್ ಹ್ಮ್
ಹಾಗಾಗಿ ಸೌಜನ್ಯಗಳಿಗಾದ ಅನ್ಯಾಯಕ್ಕೆ ಕೋಟಾದ ಭಾಗದಲ್ಲಿ ತುಂಬಾ ಜನ ನೋಟಕ್ಕೆ ಮತ ಚಲಾವಣೆ ಮಾಡಿದ್ದಾರೆ. ಅದ್ರ ಬ ಅದರ ದಾಖಲಾತಿ ಜೂನ್ ಮೂರಕ್ಕೆ ಖಂಡಿತ ಸಿಗ್ತದೆ, ಆವಾಗ ಅದಕ್ಕೆ ಉತ್ತರ ಸಿಗ್ತದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಹ್ಮ್ ಹ್ಮ್
ಒಟ್ಟಾರೆ ಎಲ್ಲ ಭಾಗದಲ್ಲೂ ಕೂಡ ನೋಟ ಅಭಿಯಾನ ಯಶಸ್ವಿಯಾಗಿ ನಡೆದಿದೆ, ಯಶಸ್ವಿಯಾಗಿ ನಡೆದಿದೆ.
ಹ್ಮ್ ಹ್ಮ್ ಹ್ಮ್
ನಾನು ಮತದಾರರಲ್ಲಿ ಇನ್ನೊಮ್ಮೆ ಮತ ಮನವಿ ಮಾಡ್ಕೊಳ್ತೇನೆ. ಒಂದನೇ ಹಂತದ ಚುನಾವಣೆ ಮುಗ್ದಿದೆ, ಎರಡನೇ ಹಂತದ ಚುನಾವಣೆ ಮೇ ಏಳನೇ ತಾರೀಕು ಮತ್ತೆ ನಡೀತಾ ಇದೆ.
ಹ್ಮ್
ಅಲ್ಲಿಯೂ ಕೂಡ ನೀವು ನೋಟಕ್ಕೆ ಮತದಾನ ಮಾಡಿ ಅಂತ ಎಲ್ಲ ಮತದಾರರಲ್ಲಿ ವಿನಮ್ರವಾಗಿ ಮತ್ತೊಮ್ಮೆ ವಿನಂತಿಸಿಕೊಳ್ತೇನೆ.
ಹ್ಮ್ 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 ಈಗ ನಿಮ್ಮ ವಿನಂತಿಯನ್ನ ಮಾಡ್ತಾ ಇದ್ದೀರಾ, ಈ ಎಲ್ಲ ಬದಲಾವಣೆಗಳು ಕಾಣಿಸ್ತಾ ಇದೆ. ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಬಗ್ಗೆ ಹೇಳೋದಾದ್ರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನೋಟದ ಅಭಿಯಾನವನ್ನ ಮಾಡಿಕೊಂಡು ಮನೆ ಮನೆ ಬಾಗಿಲನ್ನು ತಟ್ಟಿದ್ದಾರೆ.
ಹಾ, ಖಂಡಿತವಾಗಿ ಹೌದು. ಯಾಕಂತ ಹೇಳಿದ್ರೆ
ಆ ಮನೆ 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 ಬಾಗಿಲನ್ನು ತಟ್ಟಿ ಅವರೇ ಓಟಿಗೆ ನಿತ್ತ ಒಂದು ಇತ್ತ ರೀತಿಯಲ್ಲಿ ಅಭಿ ಇದು ಪ್ರಚಾರವನ್ನ ಮಾಡಿದ್ದಾರೆ. ಅಷ್ಟು ಒಂದು ಆಸಕ್ತಿಯಿಂದ ಮಾಡಿದ್ದಾರೆ.
ಖಂಡಿತವಾಗಿಯೂ ನಮ್ಮ ನಮ್ಮ ಉದ್ದೇಶ ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕು ಅನ್ನೋದು ಒಂದೇ. ಈ ರಾಜಕೀಯ ಪಕ್ಷಗಳ ತರ ನಮ್ಮ ಚುನಾವಣಾ ಪ್ರಚಾರ ಇರ್ಲಿಲ್ಲ.
ಹ್ಮ್
ನಮ್ಮ ಪ್ರಚಾರ ಇದ್ದಿದ್ದು ನೋಟಾ ಅಭಿಯಾನದ ಬಗ್ಗೆ, ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕು, ಸೌಜನ್ಯಳ ತರ ಹಿಂದೆ ಸತ್ತಂತ ಎಲ್ಲ ಆತ್ಮಗಳಿಗೆ ಶಾಂತಿ ಸಿಗ್ಬೇಕು. ಈ ಎಲ್ಲ ಕಾರಣಗಳಿಗಾಗಿ ನಾವು ನೋಟಾ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಮಾನ್ಯ ಮಹೇಶ್ ಶೆಟ್ಟಿ ತಿಮರೋಡಿಯವರ ನೇತೃತ್ವದಲ್ಲಿ ಅದು ಯಶಸ್ವಿ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಬಹಳಷ್ಟು ಖುಷಿ ಇದೆ ನಮ್ಗೆ ನೋಟಾ ಅಭಿಯಾನದ ಬಗ್ಗೆ, ಬಹಳಷ್ಟು ಖುಷಿ ಇದೆ, ಯಶಸ್ವಿ ಆಗಿದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಈಗ ಮತದಾನದ ಕೌಂಟಿಂಗ್ ಆಗಿಲ್ಲ, ಇನ್ನೂ ಆಗ್ತಾ ಇದೆ ಅಷ್ಟೇ ಮತದಾನ. ಇನ್ನು ಈಗಲೂ ನೀವು ಅದರ ಒಂದು ಸೆಲೆಬ್ರೇಷನ್ ಮಾಡಲಿಕ್ಕೆ, ಸೆಲೆಬ್ರೇಷನ್ ನಿಮ್ಮ ಮುಖದಲ್ಲಿ ಕಾಣಿಸ್ತಾ ಇದೆ, ಸೆಲೆಬ್ರೇಷನ್ ಮಾಡೋ ಮೂಡಲ್ಲಿ ಇದ್ದೀರಾ.
ಖಂಡಿತ ಖಂಡಿತ ಖುಷಿ ಇದೆ. ಯಾಕಂತ ಹೇಳಿದ್ರೆ ನೋಡಿ, ಮತದಾನ ಆದ ನಂತರ ಹೀಗೆ ಅನ್ನೋದಕ್ಕಿಂತಲೂ ಮತದಾರರ ಭಾವನೆ ಏನಂತ ಅರಿಯುವಷ್ಟು ಅರಿಯುವಷ್ಟು ತ- ಇದಿದೆ ನಮ್ಮ ಹತ್ರ. ಯಾಕಂದ್ರೆ ಮತದಾರರೊಂದಿಗೆ ನಾವು ಇದ್ದಿದ್ರಿಂದ ಮತದಾರರ ಭಾವನೆ ಏನು, ಮತದಾರರು ಯಾವ ರೀತಿ ಮತ ಚಲಾವಣೆ ಮಾಡಿದ್ದಾರೆ, ಯಾವ್ದಕ್ಕೆ ಚಲಾವಣೆ ಮಾಡಿದ್ದಾರೆ ಅನ್ನೋದು ನೇರವಾಗಿ ಹೇಳ್ತಾರೆ.
ಕೊನೆ
ಬೇರೆ ರಾಜಕೀಯ ಬೇರೆ ರಾಜಕೀಯ ಪಕ್ಷದ ತರ ಹೇಳಲಿಕ್ಕೆ ಆಗುದಿಲ್ಲ, ನಾನ್ ನಿಮ್ಗೆ ಓಟ್ ಹಾಕಿದ್ದೀನಿ, ನಮ್ಗೆ ಓಟ್ ಹಾಕಿಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಆದ್ರೆ ಇದು ನೋಟ ಹಾಕಿದವರೆಲ್ಲ ಓಪನ್ ಆಗಿ ಹೇಳ್ತಾ ಇದ್ದಾರೆ, ನಾನ್ ನೋಟಕ್ಕೆ ಚಲಾವಣೆ ಮಾಡಿ ಬಂದಿದ್ದೇನೆ ಅಂತ. ಹಾಗಾಗಿ ನಮ್ಗದು ಭರವಸೆ ಇದೆ, ಅವರು ಮತ ಚಲಾವಣೆ ನೋಟಕ್ಕೆ ಮತ ಚಲಾವಣೆ ಮಾಡಿದ್ದಾರೆ, ನೋಟದಿಂದ ನಾವು ಪ್ರಗತಿಯನ್ನು ಸಾಧಿಸ್ತೇವೆ ಅನ್ನೋದೊಂದು ನಮ್ ನಂಬಿಕೆ ಇದೆ.
ಆಗಲಿ, ಕೊನೆಯದಾಗಿ ಹೇಳೋದಾದ್ರೆ ಏನನ್ನು ಹೇಳಕ್ಕೆ ಇಷ್ಟಪಡ್ತೀರಾ?
ಕೊನೆಯದಾಗಿ ಎಲ್ಲ ಮತದಾರರಿಗೂ, ನೋಟ ಹಾಕಿದಂತ ಎಲ್ಲ ಮತದಾರರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತೆ ಮುಂದೆ ಇಲ್ಲಿಗೆ ಮುಗಿಲಿಲ್ಲ ಈ ನೋಟ ಅಭಿಯಾನ, ಮುಂದೆ ನಡೆಯುವಂತ ಎರಡನೇ ಹಂತದ ಚುನಾವಣೆಯಲ್ಲೂ ಕೂಡ ನಿಮ್ಮ ಸಂಬಂಧಿಕರಿಗೆ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಾಮಾಜಿಕ ಜಾಲತಾಣದಲ್ಲೂ ಕೂಡ ನೀವು ನೋಟ ಅಭಿಯಾನವನ್ನು ಮತ್ತೆ ಮತ್ತೆ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೇನೆ.
ಎಲ್ಲ ಮತದಾರರಿಗೂ ಧನ್ಯವಾದಗಳು. ಒಂದಿಗೆ ಅಲ್ಲದೆ ಬೇರೆ ಬೇರೆ ಸಂಘಟನೆಗಳು ಸಹ ನಮ್ಮ ಸೌಜನ್ಯ ಹೋರಾಟದಲ್ಲಿ ಕೆಲಸ ಮಾಡ್ತವೆ, ಅಂಥ ಸಂಘಟನೆಗಳಿಗೂ ಸಹ ಧನ್ಯವಾದಗಳು. ಮತ್ತು ಎಲ್ರಿಗೂ ಧನ್ಯವಾದಗಳು.
ಎಲ್ರಿಗೂ ಧನ್ಯವಾದಗಳು.
ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದಂತಹ ದಿನೇಶ್ ಗಾಣಿಗ ಅವರಿಗೂ ವಿಶೇಷವಾಗಿ ಧನ್ಯವಾದಗಳು. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಬೇಕಾಗಿ ಎಲ್ಲರಲ್ಲೂ ಕೇಳ್ತಾ ಪ್ರೀತಿಪೂರ್ವಕವಾದ ಧನ್ಯವಾದವನ್ನು ಎಲ್ರಿಗೂ ತಿಳಿಸ್ತಾ ಇದ್ದೀನಿ. ನಮಸ್ತೆ.